ಕಿತ್ತಂಡೂರು ವೆಂಕಟರಾಮ್ ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಪಾರ್ಶ್ವಗಾನಹಳ್ಳಿಯಲ್ಲಿ ಮೇ 18ರ ಶನಿವಾರದಂದು ರಾತ್ರಿ 8 ಗಂಟೆಗೆ ಸಾಮ್ರಾಟ್ ಸುಯೋಧನ ನಾಟಕ ಪ್ರದರ್ಶನ. ಕೋಲಾರ ತಾಲೂಕು ವಕ್ಕಲೇರಿ ಹೋಬಳಿ ಪಾರ್ಶ್ವಗಾನಹಳ್ಳಿ ಗ್ರಾಮದಲ್ಲಿ ಶ್ರೀ ಸಫಲಮ್ಮ ದೇವಿ ಕೃಪಾಪೋಷಿತ ನಾಟಕ ಮಂಡಳಿ ವತಿಯಿಂದ ಮೇ 18ರಂದು ರಾತ್ರಿ 8 ಗಂಟೆಗೆ ಐಸಾಪುರ ರಾಜಣ್ಣನವರ ಅತ್ಯಾಕರ್ಷಕ ಕಣ್ಮನ ಸೆಳೆಯುವ ಶ್ರೀ ಮಾರುತಿ ಡ್ರಾಮಾ ಸೀನ್ಸ್ ರಂಗಸಜ್ಜಿಕೆಯಲ್ಲಿ ಸಾಮ್ರಾಟ್ ಸುಯೋಧನ ಎಂಬ ಪೌರಾಣಿಕ ನಾಟಕ ಏರ್ಪಡಿಸಲಾಗಿದೆ. ಪಾರ್ಶ್ವಗಾನಹಳ್ಳಿ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ಕೋಲಾರ ಜಿಲ್ಲೆಯ ಎಲ್ಲ ಸಮಸ್ತ ಅಭಿಮಾನಿಗಳು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ನಿವೃತ್ತ ಯೋಧರಾದ ಅಶ್ವಥ್ ರಾಮ್ ಅವರು ಮನವಿ ಮಾಡಿದ್ದಾರೆ. ನಾಟಕ ನಿರ್ದೇಶಕರು ಹಾಗೂ ಹಾರ್ಮೋನಿಯಂ ಕಲಾವಿದರಾದ ಶ್ರೀ ಬಾಗಲೂರು ಪಿಜೆ ವೆಂಕಟೇಶಾಚಾರಿ ಒಂದನೇ ದುರ್ಯೋಧನ ಪಾತ್ರದಲ್ಲಿ ಅಶ್ವಥ್ ರಾಮ್, ಎರಡನೇ ಕೃಷ್ಣ ಹಾಗೂ ಅಭಿಮನ್ಯು ಪಾತ್ರದಲ್ಲಿ ಎ ಶ್ರೀನಿವಾಸ್, ಎರಡನೇ ಧರ್ಮರಾಯ ಪಾತ್ರದಲ್ಲಿ ಎಚ್ ಸಿದ್ದರಾಮಯ್ಯಪ್ಪ, ಎರಡನೇ ಅಜ್ಜನ ಅಶ್ವತ್ಥಾಮ ಪಾತ್ರದಲ್ಲಿ ವಿ ರವಿ, ಎರಡನೇ ದುರ್ಯೋಧನ ಮತ್ತು ಒಂದನೇ ದುಶಾಸನ ಪಾತ್ರದಲ್ಲಿ ಪಿವಿ ಕೃಷ್ಣಪ್ಪ, ಒಂದನೇ ಅರ್ಜುನ ಪಾತ್ರದಲ್ಲಿ ಪಾರ್ಶ್ವಗಾನಹಳ್ಳಿ ಎಚ್ ಶ್ರೀರಾಮ್, ಒಂದನೇ ಭೀಮ ಪಾತ್ರದಲ್ಲಿ ಕುಂಟನಹಳ್ಳಿ ಜಿ ಮುನಿಸ್ವಾಮಿ, ಒಂದನೇ ಕೃಷ್ಣ ಪಾತ್ರದಲ್ಲಿ ರಾಜೇಶ್, ಒಂದನೇ ಧರ್ಮರಾಯ ಕೃಷ್ಣಪ್ಪ ಗಂಧರ್ವ, ಭೀಷ್ಮ ದಂಡಿಗಾನಹಳ್ಳಿ ನಾರಾಯಣ್, ಒಂದನೇ ಕರ್ಣನ ಎರಡನೇ ಅಭಿಮನ್ಯು ಆರ್ ಮುನಿರಾಜು, ಎರಡನೇ ಭೀಮ, ಎರಡನೇ ದುಶಾಸನ ಲೋಕೇಶ್, ವಿದುರ ಶಕುನಿ ದಿವಾಕರ್, ಎರಡನೇ ಕರ್ಣ ಪಾಪಣ್ಣ, ಸಾಕಪ್ಪ ಶಕುನಿ ಪಾತ್ರದಲ್ಲಿ ನಾರದ ಪಾತ್ರದಲ್ಲಿ ರವಿಕುಮಾರ್ ಹಾಗೂ ವಿಶೇಷ ಪ್ರಸಿದ್ಧ ಮಹಿಳಾ ಕಲಾವಿದರಾದ ದ್ರೌಪದಿ ಕುಂತಿಯ ಪಾತ್ರದಲ್ಲಿ ಬೆಂಗಳೂರು ಗೀತಾ ಶ್ರೀಧರ್, ರುಕ್ಮಿಣಿ ಎರಡನೇ ಉತ್ತರ ಭಾನುಮತಿ ಪಾತ್ರದಲ್ಲಿ ಜ್ಯೋತಿ, ಎರಡನೇ ರುಕ್ಮಿಣಿ ಸೋಮಪ್ರಭೆ ಸತ್ಯಭಾಮೆ ಪಾತ್ರದಲ್ಲಿ ದೀಪಾಶ್ರೀ, ನೃತ್ಯ ಪಾತ್ರದಲ್ಲಿ ರಾಣಿ ಮದನಪಲ್ಲಿ, ಉತ್ತರಿ ಮತ್ತು ನೃತ್ಯ ಪಾತ್ರದಲ್ಲಿ ಸ್ವಾತಿ ಹೊಸಕೋಟೆ ಈ ಪಾತ್ರಧಾರಿಗಳು ನಾಟಕ ಪಾತ್ರಗಳಲ್ಲಿ ಅಭಿನಯಿಸಲಿದ್ದಾರೆಂದು ಅಶ್ವಥ್ ರಾಮ್ ತಿಳಿಸಿದ್ದಾರೆ. ಕಿತ್ತಂಡೂರು ವೆಂಕಟರಾಮ್, ಕೋಲಾರ, ಪಂಚ್ ಟಿವಿ.
ನಮ್ಮ ಹೆಸರು ಶ್ರೀನಿವಾಸ್ ಅಂತ. ನಾನು ಇಲ್ಲಿ BMTCಯಲ್ಲಿ ಕಂಡಕ್ಟ್ರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈ ನಾಟಕ ಅಂದರೆ ಹಳೆಯದು, ಹಿಂದಿನಿಂದ ಮುಂದಿನವರೆಗೂ ಅಂತಾರಲ್ವ, ಈಗ ಹೋಗ್ತಾ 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 ಮುಂದೆ ಬಂದು ಹಿಂದಿಂದೆಲ್ಲ ಬರ್ತಾ ಇದೆಯಲ್ಲ, ಹಾಗೆ ಇದುವರೆಗೂ ನಾಟಕ ಯಾರು ನೋಡ್ತಾ ಇರಲಿಲ್ಲ ಹೆಚ್ಚಾಗಿ. ಇದರಲ್ಲಿ ಈಗ ಏನಾಗಿದೆ ಅಂದರೆ ಹಿಂದಿನದೆಲ್ಲ ಮುಂದಕ್ಕೆ ಬರ್ತಾಯಿದೆ. ಈಗ ಈ ಪೌರಾಣಿಕ ನಾಟಕ ಕೆಲವು ವರ್ಷ ನಿಂತೋಗಿತ್ತು, ಈಗ ಮತ್ತೆ ಹಳೆ ಕಾಲ ಬಂದಂಗೆ ಬರ್ತಾಯಿದೆ. ಈಗ ನೋಡಿ, ಕೃಷ್ಣಪ್ಪ ಅವ್ರು ಇದ್ರಲ್ಲ, ಈ ಥರ ಮುಂಚೆ ನಿಕ್ಕರ್ ಹಾಕೊಂಡು ಓಡಾಡ್ತಾಯಿದ್ರು, ಈಗ ಈಗ ಮತ್ತೆ ನಿಕ್ಕರ್ ಬಂದಿದೆ. ಈಗ ಎಲ್ಲ ಪಂಚೆ ಹೋಗಿ ಪ್ಯಾಂಟ್ ಹೋಗಿ ಮತ್ತೆ ಹಳೆ ಕಾಲದ ನಿಕ್ಕರ್ ಬಂದಿದೆ.
ಹ್ಞೂ.
ಹಾಗೆ ಹಳೇದನ್ನು ಮರಿಬಾರ್ದು ಅನ್ನೋ ಉದ್ದೇಶದಿಂದ. ಮತ್ತು ನಾಟಕ ಏನು ಕಲಿಬೇಕಂದ್ರೆ ಜ್ಞಾನ. ತುಂಬ ಕಷ್ಟ ಸುಖ ನೋವು ನಲಿವು ಎಲ್ಲ ಇರುತ್ತೆ. ಆ ನೋವಲ್ಲೂ ನಮಗೆ ನಾಟಕದ ಸ್ವಲ್ಪ ಮೈಂಡ್ ಬಂದರೆ, ಅಂದರೆ ಮನಸ್ಸು ಬಂದರೆ, ನಾಟಕ ಕಲಿತಾರೋ ಉದ್ದೇಶ ಬಂದರೆ ಎಲ್ಲ ಮರೆಸುತ್ತದು. ನೋವು ಮರೆಸು ನಾವು ಅದರಲ್ಲೇ ತೇಲ್ತೀವಿ. ಏನೋ ಕಡಿಮೆ ಅಂದರೆ ಒಂದು ಅರ್ಧ ಗಂಟೆ ಆದರೂ ಅದರಲ್ಲಿ ತೇಲ್ತೀವಿ. ಅದಕ್ಕೆ ಮನಸ್ಸು ಶಾಂತಿಗೋಸ್ಕರ ನಾವು ನಾಟಕ ಕಲಿಬೋದು ಅಷ್ಟೇ. ನಾವು ಯಾಕೆ ಕನ್ನಡ ಕಲಿತಾ ಅಂದರೆ ಕನ್ನಡ ಉಳಿಸಿ, ನಾವು ಕರ್ನಾಟಕದವರು, ಕನ್ನಡ ಉಳಿಸಿ ಬೆಳೆಸೋಕ್ಕೋಸ್ಕರ ನಾವು ಕನ್ನಡ ನಾಟಕ ಆಡ್ತಾಯಿದ್ದೀವಿ.
ನಾನು ಒಂದು ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ಮಾಧ್ಯಮದ ಮೂಲಕ ಎಲ್ಲರೂ ದಯವಿಟ್ಟು ಬನ್ನಿ, ನಮ್ಮ ಪೌರಾಣಿಕ ನಾಟಕಗಳನ್ನು ಉಳಿಸಿ.
ಹ್ಞೂ.
ಹಾಗೆ ನಮಗೆ ಒಂದು ಕಲಾವಿದರಿಗೆ ಜನ ನೋಡಿದಷ್ಟು ಪ್ರೋತ್ಸಾಹ ಸಿಗುತ್ತೆ.
ಸುತ್ತು ಗ್ರಾಮಸ್ಥರು,
ನಮ್ಮ ಡ್ರಾಮಾನ ಪೂರ್ತಿ ನೋಡಿ ಪ್ರತಿಯೊಬ್ಬರ ಆ್ಯಕ್ಟಿಂಗ್ನು ಸಹಕಾರ ಕೊಡಿ. ನಾವು ನಿಮಗೆ ನಾವೊಂದು ಹುಮ್ಮಸ್ಸಿಂದ ನಾಟಕ ಮಾಡ್ತೀವಿ. ಅದಕ್ಕೆಲ್ಲರೂ ಬಂದಿರೋಂಥ ಇವ್ರಿಗೆ ಏನು ವ್ಯವಸ್ಥೆ ಬೇಕು ಅದೆಲ್ಲ ನಾವು ಅಚ್ಚುಕಟ್ಟಾಗಿ ಮಾಡಿರ್ತೀವಿ.
ಸುತ್ತಮುತ್ತಲಿನ ಸುತ್ತಮುತ್ತಲಿನ ಗ್ರಾಮಸ್ಥರು,
ದಯಮಾಡಿ ಎಲ್ಲ ನಾಳೆ ಶನಿವಾರ ಬಂದು ಅವ್ರಿಗೆ ಊಟದ ವ್ಯವಸ್ಥೆ ಸಹ ಇರುತ್ತೆ. ಯಾರಿಗೂ ಏನು ತೊಂದರೆ ಆಗೋದಿಲ್ಲ. ಎಲ್ಲರೂ ಬಂದು ನಾನು ನಮ್ಮ ನಾಟಕನ ಯಶಸ್ವಿಗೊಳಿಸ್ಬೇಕು ಅಂತ ತಮ್ಮಲ್ಲೆಲ್ಲರೂ ಕಳಕಳಿಯ ಮನವಿ.
ಸುತ್ತಮುತ್ತಲಿನ ಗ್ರಾಮಸ್ಥರು
ಸುತ್ತಮುತ್ತಲಿನ ಎಲ್ಲ ನಮ್ಮ ಗ್ರಾಮಸ್ಥರು, ನಮ್ಮ ಹೋಬಳಿ ವಕ್ಕಲೇರಿ ಹೋಬಳಿಯವರು ಮತ್ತು ಕೋಲಾರ ತಾಲೂಕಿನಾದ್ಯಂತ ಜಿಲ್ಲೆಯಾದ್ಯಂತ ಯಾರ್ಯಾರಿಗೆ ಅನುಕೂಲ ಇರುತ್ತೋ ದಯವಿಟ್ಟು ಬಂದು ನಮ್ಮ ನಾಟಕ ಇದೆ.
ಹ್ಞೂ.
ನೋಡಿ.
ಮತ್ತೆ ಹೇಳ್ತಾ ಇದ್ದೀನಿ, ಶನಿವಾರ ರಾತ್ರಿ 8 ಗಂಟೆಗೆ ಇರುತ್ತೆ. ದಯಮಾಡಿ ಎಲ್ಲ ಬಂದು ನಾಟಕನ ಯಶಸ್ವಿಗೊಳಿಸ್ಬೇಕು.
ಮಾತಾಡ ಸಾಮ್ರಾಟ್ ಸುಯೋಧನಿಗೆ ಜೈ ಅಂತ ಇನ್ನೊಂದ್ಸರಿ.
ಸಾಮ್ರಾಟ್ ಸುಯೋಧನಿಗೆ ಜೈ.
ಹಾಂ, ಇರೋ ಇನ್ನು ಬೇರೆ ಹೇಳು.
ಹ್ಞೂ.
ಇವರು ಅಶ್ವತ್ಥರಾಮ ಅಂತೇಳಿ ಬೇರೆ ಊರಲ್ಲಿ ಹೋಗಿ ನಾಟಕ ನೋಡ್ಕೊಂಬಂದು ನಮಗೆ ಸ್ವಲ್ಪ ಹುಚ್ಚಿಡಿಸಿದ್ರು.
ಹ್ಞೂ. ಹ್ಞೂ.
ಈಗಂತೂ ನಾನು ನಾಟಕ ಅಂದರೆ ಎಲ್ಲಿದ್ರೂ ಇರೋಕ್ಕಾಗಲ್ಲ, ನಾವು ಹೋಗ್ತಾ ಇದ್ದೀವಿ.
ಹ್ಞೂ.
ನಾವು ಕೃಷ್ಣಪ್ಪ ಅಂತ ಎರಡನೇ ದುರ್ಯೋಧನ ಮತ್ತು ಒಂದನೇ ದುಶಾಸನ ಪಾತ್ರ ಮಾಡ್ತಾಯಿದ್ದೀವಿ.
ಹ್ಞೂ. ಹ್ಞೂ.
ಏನೋ ಸ್ವಲ್ಪ ಸ್ವಲ್ಪ ಮಾಡ್ತಾಯಿದ್ದೀವಿ. ಇವರೇನೋ ಚೆನ್ನಾಗಿ ಮಾಡ್ತಾರಂತಾರ, ನೋಡೋಣ.
ಸರ್, ನನ್ನ ಹೆಸರು ಮುನ್ಸ್ವಾಮಿ ಅಂತ ಹೇಳ್ಬಿಟ್ಟು ನಾನು ಕೇಬಲ್ ಆಪ್ರೇಟರ್ ಆಗಿದ್ದೀನಿ.
ಹ್ಞೂ.
ಕೋಲಾರಲ್ಲಿ ಮತ್ತು ಮುದುವತ್ತಲ್ಲಿ ನಮ್ಮದು ಕೇಬಲ್ ಇದೆ. ಸರಿ, ನಾನು ಸುಮಾರು ವರ್ಷಗಳಿಂದ ಭೀಮನ ಪಾತ್ರ ಬಿಟ್ಟರೆ ಬೇರೆ ಆ ಪಾತ್ರ ನಾನು ಮಾಡ್ತಾಯಿಲ್ಲ.
ಹ್ಞೂ.
ಈಗಲೂ ಮೊದಲನೇ ಭೀಮನಾಗಿ ಪಾತ್ರ ಮಾಡ್ತಾಯಿದ್ದೀನಿ.
ಹ್ಞೂ.
ತುಂಬ ಅನುಭವ ಇದೆ, ಸಂತೋಷ ಆಗುತ್ತೆ
ಹ್ಞೂ. ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಾ?
ಸರ್. ಸುಮಾರು ಒಂದು 20 ವರ್ಷದಿಂದ ಇರ್ಬೋದು ಸರ್.
ಎಷ್ಟು ನಾಟಕ ಮಾಡಿರ್ಬೋದು ನೀವು ಇದುವರೆಗೂ?
ಸರ್, ಸುಮಾರು ನಾನು ಒಂದು ತೆಲುಗಲ್ಲಿ ಒಂದು 3 ನಾಟಕ ಆಡಿದ್ದೀನಿ. ಮೊದಲನೇದಾಗಿ ನಾವು ಕಲ್ತಿದ್ದೆ ಫಸ್ಟು ತೆಲುಗಲ್ಲೇ.
ಹ್ಞೂ. ಹ್ಞೂ.
ಆವಾಗ ಕನ್ನಡದಲ್ಲಿ ನಾಟಕಗಳು ಪ್ರಾರಂಭ ಆಗಿರಲಿಲ್ಲ
ಅವ್ರು ಬರ್ಬೇಕು ಅವರು.
ಹ್ಞೂ.
ಸರ್. ಆಮೇಲೆ ಕನ್ನಡ ಬಂದ ಮೇಲೆ ತೆಲುಗು ಬಿಟ್ಟು ಬರೀ ಕನ್ನಡದಲ್ಲೇ ಅಭಿನಯ ಮಾಡ್ತಾ ಇರೋದು.
ಹ್ಞೂ.
ಅದರಲ್ಲಿ ನಾನು ಭೀಮಂದು ಬಿಟ್ಟರೆ ಬೇರೆ ಯಾವುದೋ ಪಾತ್ರ ನಾನು ಮಾಡ್ತಾಯಿಲ್ಲ.
ಹ್ಞೂ.
ಏನೋ ಖುಷಿ ಆಗುತ್ತೆ ಸರ್ ನಾಟಕ ಅಂತಂದರೆ.
ಹ್ಞೂ. ಭೀಮನ ಪಾತ್ರನೇ ಯಾಕೆ ಇಷ್ಟ ನಿಮಗೆ?
ಸರ್, ಅದೇನೋ ನನಗೆ ಅವತ್ತಿಂದನೂ ಅಷ್ಟೇ, ಅದೇನೋ ಭೀಮ ಅಂದರೆ ಇಷ್ಟ.
ಹ್ಞೂ.
ಆ ಭೀಮನ ಪಾತ್ರ ಬಿಟ್ಟರೆ ಬೇರೆ ಯಾವುದು ಮಾಡಲ್ಲ ಸರ್. ನಾನು ಇಲ್ಲಿಂದ ಆನೇಕಲ್ಗೆ ಹೋಗಿದ್ದೀನಿ ಭೀಮನ ಪಾತ್ರ ನೋಡೋದಕ್ಕೆ.
ಹಾಂ.
ಬೇರಿಕೆಗೆ ಹೋಗಿದ್ದೀನಿ, ಸುಮಾರು ಕಡೆ ಹೋಗಿ ನೋಡಿದ್ದೀನಿ ಸರ್. ಭೀಮನ ಪಾತ್ರ ಯಾವ ಥರ ಅಭಿನಯ ಮಾಡ್ತಾರೆ ಅದನ್ನು ನೋಡೋದಕ್ಕೋಸ್ಕರ ಹೋಗಿದ್ದೀನಿ. ಅದೊಂದು ಅನುಭವ ಅಭ್ಯಾಸ ಮಾಡ್ತಾಯಿದ್ದೀನಿ ಸರ್.
ನಿಮ್ಮ ಗುರುಗಳು?
ಸರ್, ನಮ್ಮ ಗುರುಗಳು ನಮ್ಗೆ 3 ಜನ ಇದ್ದಾರೆ ಸರ್.
ಹ್ಞೂ.
ನಮ್ಗೆ ಮೊದಲನೇದಾಗಿ ಕನ್ನಡದಲ್ಲಿ ಪಡವನಹಳ್ಳಿ ನಾಗರಾಜ್ ಅಂತ ಹೇಳ್ಬಿಟ್ಟು, ಎರಡನೇದಾಗಿ ವೆಂಕಟೇಶ್ ಆಚಾರ್ಯ, ಮೂರನೇದಾಗಿ ಸೂಲಿಬೆಲೆ ಗಿರೀಶ್ ಅಂತ ಹೇಳ್ಬಿಟ್ಟು ಅವರು ಕರ್ನಾಟಕದಾದ್ಯಂತ ತುಂಬ ಫೇಮಸ್ ಅವರು.
ಗಿರೀಶ್ ಸುಲಿಬೆಲೆ.